ಎಲ್ಲರಿಗೂ ನಮಸ್ಕಾರ. ಅಕ್ಷರವೇಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಅನನ್ಯ ಹೆಚ್ ಸುಬ್ರಹ್ಮಣ್ಯ. ನಾನಿನ್ನೊಂದು ಕವನ ವಾಚನ ಮಾಡುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಕಾಲದ ಹಾಳೆಯಲ್ಲಿ ನನ್ನ ಸಹಿ. ಕಾಲದ ಹಾಳೆಯಲ್ಲಿ ನನ್ನ ಸಹಿ. ಖಾಲಿ ಕಾಗದದಲ್ಲಿ ಸಾವಿರ ನುಡಿಗಳ ಮೌನವಾಗಿ ಗೀಚಿದೆ ಪತಿರಾಯನಿಗೆ ಓದಿಸಲು. ಖಾಲಿ ಕಾಗದದಲ್ಲಿ ಸಾವಿರ ನುಡಿಗಳ ಮೌನವಾಗಿ ಗೀಚಿದೆ ಪತಿರಾಯನಿಗೆ ಓದಿಸಲು. ಹಗುರವಾಯಿತು ಹೃದಯ ಕವಿತೆಯ ರೂಪದಿ, ಹಗುರವಾಯಿತು ಹೃದಯ ಕವಿತೆಯ ರೂಪದಿ. ಬಾಯಿ ತೆರೆದು ಹೇಳಲಾಗದು ಲೇಖನಿ ಬರೆಯಿತು, ಬಾಯಿ ತೆರೆದು ಹೇಳಲಾಗದು ಲೇಖನಿ ಬರೆಯಿತು. ಬರೆದ ಪುಟಗಳ ತಿರುಗಿಸಲಾಗದು ನನಗೆ, ಕಣ್ಣಂಚಿನಲ್ಲಿ ನೀರು ಹರಿದು ನೋಯಿಸುತ್ತದೆ. ಬರೆದ ಪುಟಗಳ ತಿರುಗಿಸಲಾಗದು ನನಗೆ, ಕಣ್ಣಂಚಿನಲ್ಲಿ ನೀರು ಹರಿದು ನೋಯಿಸುತ್ತದೆ. ಕತ್ತಲ ಕೋಣೆಯಲ್ಲಿ ಅತ್ತು ಬರೆದಿರುವ ಸಾವಿರಾರು ನೋವಿನ ಘಟನೆಗಳೇ ಹೆಚ್ಚಿವೆ. ಕತ್ತಲ ಕೋಣೆಯಲ್ಲಿ ಅತ್ತು ಬರೆದಿರುವ ಸಾವಿರಾರು ನೋವಿನ ಘಟನೆಗಳೇ ಹೆಚ್ಚಿವೆ. ಹಳೆಯ ನೆನಪುಗಳೊಂದಿಗೆ ಕಾಡುತ್ತಿದೆ, ಹಳೆಯ ನೆನಪುಗಳೊಂದಿಗೆ ಕಾಡುತ್ತಿದೆ ನೀಲಿ ಶಾಯರಿಯಿಂದ ತುಂಬಿದ ಪುಟಗಳು, ನೀಲಿ ಶಾಯರಿಯಿಂದ ತುಂಬಿದ ಪುಟಗಳು. ನಾನ್ಯಾಕೋ ಹಳೆಯದೆಂದು ಮೂಟೆ ಕಟ್ಟಿಬಿಟ್ಟೆಯೋ, ನಾನ್ಯಾಕೋ ಹಳೆಯದೆಂದು ಮೂಟೆ ಕಟ್ಟಿಬಿಟ್ಟೆಯೋ. ನೋಡಿದಾಗೆಲ್ಲ ಮತ್ತೆ ಓದಿ ಕಣ್ಣೀರಾಕಬೇಕೆನಿಸುತ್ತದೆ, ಮತ್ತೆ ಓದಿ ಕಣ್ಣೀರು ಹಾಕಬೇಕೆನಿಸುತ್ತದೆ. ಸಂಗಾತಿಯಾಗಿ ಪ್ರೀತಿಯ ನೀಡಲು ಬಂದವನು ತನ್ನೆಲ್ಲ ಮನದ ನೋವುಗಳ, ಸಂಗಾತಿಯಾಗಿ ಪ್ರೀತಿಯ ನೀಡಲು ಬಂದವನು ತನ್ನೆಲ್ಲ ಮನದ ನೋವುಗಳ ಅವನು ಓದಿ ನನಗೆ ನೆರಳಾಗುವನೆಂದು ಮೂಟೆಯ ತೆರೆಯಲು ಕೈಗಳೇ ಬರುತ್ತಿಲ್ಲ. ಸಂಗಾತಿಯಾಗಿ ಪ್ರೀತಿಯ ನೀಡಲು ಬಂದವನು ತನ್ನೆಲ್ಲ ಮನದ ನೋವುಗಳ ಅವನು ಓದಿ ನನಗೆ ನೆರಳಾಗುವನೆಂದು ಮೂಟೆಯ ತೆರೆಯಲು ಕೈಗಳೇ ಬರುತ್ತಿಲ್ಲ. ಮನದಲ್ಲಿ ತುಂಬಿರುವ ಭಾವಗಳ ಅವನಿಗೆ ಹೇಳಿ ಆಲಿಸಿಬಿಡು ಎನ್ನಲು ಕಿವಿಗಳಿಲ್ಲವಲ್ಲ. ಮನದಲ್ಲಿ ತುಂಬಿರುವ ಭಾವಗಳ ಅವನಿಗೆ ಹೇಳಿ ಆಲಿಸಿಬಿಡು ಎನ್ನಲು ಕಿವಿಗಳಿಲ್ಲವಲ್ಲ. ಬಿಳಿ ಹಾಳೆಗಳೇ ದಾರಿ ಆದವು ಬದುಕನ್ನು ಬದಲಾಯಿಸುವುದೆನ್ನುವ ನಂಬಿಕೆಯಷ್ಟೇ. ಬಿಳಿ ಹಾಳೆಗಳೇ ದಾರಿಯಾದವು ಬದುಕನ್ನು ಬದಲಾಯಿಸುವುದೆನ್ನುವ ನಂಬಿಕೆಯಷ್ಟೇ. ಧನ್ಯವಾದಗಳು.